Yatnal ಕೋಪಕ್ಕೆ ರಾಜ್ಯ ಬಿಜೆಪಿ ಉಸ್ತುವಾರಿಯೇ ಢಮಾರ್. ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ವಿರುದ್ಧ ವಾರ್ಗೆ ಮುಂದಾಗಿದ್ದಾರೆ. ರಾಧಾಮೋಹನ್ ದಾಸ್ ಅಗರ್ವಾಲ್ ಕೆಳಗಿಳಿಸಲು ಒತ್ತಾಯ ಆಗ್ತಿದೆ. ಉಸ್ತುವಾರಿ ವಿರುದ್ಧ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಕೆಂಡಾಮಂಡಲ ಆಗಿದ್ದಾರೆ. ರಾಧಾಮೋಹನ್ ದಾಸ್ ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಳ್ತಿದ್ದಾರೆ. ಒಗ್ಗಟ್ಟನ್ನ ಸೃಷ್ಟಿಸಬೇಕಾದವರೇ ಒಡಕನ್ನ ಮೂಡಿಸುತ್ತಿದ್ದಾರೆ ಅಂತ ದೂರು. ಕೇವಲ ಒಬ್ಬರ ಮಾತನ್ನ ಕೇಳಿಕೊಂಡು ತೀರ್ಮಾನವನ್ನ ಮಾಡ್ತಿದ್ದಾರೆ. ಪಕ್ಷದ ಇತರ ನಾಯಕರ ಅಭಿಪ್ರಾಯಗಳಿಗೆ ಮಣೆ ಹಾಕ್ತಿಲ್ಲ. ನಾವ್ಯಾರು ಪಕ್ಷದಲ್ಲಿ ಲೆಕ್ಕಕ್ಕೆ ಇಲ್ವಾ ಅಂತ ರೆಬಲ್ಸ್ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಸಾಲು ಸಾಲು ದೂರಿನ ಹಿನ್ನೆಲೆ ರಾಧಾಮೋಹನ್ ದಾಸ್ಗೆ ತರಾಟೆ. ರಾಧಾಮೋಹನ್ ದಾಸ್ ಅಗರ್ವಾಲ್ಗೆ ಜೆಪಿ ನಡ್ಡಾ ಫುಲ್ ಕ್ಲಾಸ್. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಂಡು ಮುನ್ನುಗ್ತಾ ಇದೆ. ಒಳ ಜಗಳಕ್ಕೆ ಬ್ರೇಕ್ ಹಾಕಬೇಕು ಅಂತ ಬಿಜೆಪಿಯ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಬಿಜೆಪಿಯ ಕೋರ್ ಕಮಿಟಿ ಸಭೆಯನ್ನ ಮಾಡಿದ್ರು. ಸಭೆನೇ ಸಾಕಷ್ಟು ಕೋಲಾಹಲಗಳಿಗೆ ಕಾರಣ ಆಗ್ಬಿಟ್ಟಿದೆ. ಉಸ್ತುವಾರಿ ರಾಧಾಮೋಹನ್ ದಾಸ್ ಅವರು ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವಂತಹ ವಿಚಾರ. ಇನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಧಾಮೋಹನ್ ದಾಸ್ ಅಗರ್ವಾಲ್ ಅನ್ನ ಕೆಳಗಿಳಿಸಲು ಒತ್ತಾಯ ಆಗ್ತಿದೆ. ಉಸ್ತುವಾರಿ ವಿರುದ್ಧ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆಪಿ ನಡ್ಡಾ ಕೆಂಡಾಮಂಡಲ ಆಗಿಬಿಟ್ಟಿದ್ದಾರೆ. ಅಂದ್ರೆ ರಾಧಾಮೋಹನ್ ದಾಸ್ ಅವರ ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಿದ್ದಾರೆ. ಒಗ್ಗಟ್ಟನ್ನ ಸೃಷ್ಟಿಸಬೇಕಾದವರೇ ಒಡಕನ್ನ ಮೂಡಿಸ್ತಿದ್ದಾರೆ ಅನ್ನೋದಾಗಿ ದೂರು ಹೋಗಿದೆ. ಅಂದ್ರೆ ಕೇವಲ ಒಬ್ಬರ ಮಾತನ್ನ ಕೇಳಿಕೊಂಡು ತೀರ್ಮಾನವನ್ನ ತೆಗೆದುಕೊಳ್ತಿದ್ದಾರೆ. ಪಕ್ಷದ ಇತರ ನಾಯಕರ ಅಭಿಪ್ರಾಯಗಳಿಗೆ ಮಣೆನೇ ಹಾಕ್ತಾ ಇಲ್ಲ. ಅಂದ್ರೆ ನಾವ್ಯಾರು ಪಕ್ಷದಲ್ಲಿ ಲೆಕ್ಕಕ್ಕೆ ಇಲ್ವಾ ಅಂತ ರೆಬಲ್ಸ್ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಸಾಲು ಸಾಲು ದೂರಿನ ಹಿನ್ನೆಲೆ ರಾಧಾಮೋಹನ್ ದಾಸ್ಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ರಾಧಾಮೋಹನ್ ದಾಸ್ ಅಗರ್ವಾಲ್ಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಜೆಪಿ ನಡ್ಡಾ ಅವರು ಫುಲ್ ಕ್ಲಾಸ್ ಅನ್ನ ತೆಗೆದುಕೊಳ್ಳುತ್ತಿದ್ದಾರೆ.
ಮೊದಮೊದಲು ಬಿಜೆಪಿಯಲ್ಲಿ BY Vijayendra ಮತ್ತು yatnal ಅವರ ಬಣದ ನಡುವೆ ಸಾಕಷ್ಟು ಬಹಿರಂಗ ಗಲಾಟೆಗಳಾಗ್ತಾ ಇತ್ತು. ಒಳ ಒಳಗೆ ಕಿತ್ತಾಟಗಳು ನಡೀತಾ ಇತ್ತು. ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಹಾಕೋದ್ರಲ್ಲೂ ಕೂಡ ಹೈಕಮಾಂಡ್ ನಾಯಕರು ವಿಫಲರಾದ್ರು. ಜೊತೆಯಲ್ಲಿ ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ರಾಮುಲು ವರ್ಸಸ್ ರೆಡ್ಡಿ ಹೊಸದೊಂದು ಅಧ್ಯಾಯನೇ ಶುರು ಆಗಿಬಿಡ್ತು. ಅದಾದ ಮೇಲೆ ಸುಧಾಕರ್ ಅವರು ಕೂಡ ಸಿಡಿಮಿಡಿಗೊಂಡಿದ್ರು. ಈ ರೀತಿಯಾದಂತಹ ಬೆಳವಣಿಗೆಗಳು ರಾಜ್ಯ ಬಿಜೆಪಿಯಲ್ಲಿ ಆಗ್ತಿದ್ದಂತೆ ರಾಧಾಮೋಹನ್ ದಾಸ್ ಅವರನ್ನೇ ಕೆಳಗಿಳಿಸಲು ಒತ್ತಾಯ ಆಗ್ತಿದೆ. ಸಾಕಷ್ಟು ದೂರುಗಳು ಹೋಗಿ ಈಗ ಸಾಲು ಸಾಲು ದೂರಿನ ಹಿನ್ನೆಲೆಯಲ್ಲಿ ರಾಧಾಮೋಹನ್ ದಾಸ್ಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಜೆಪಿ ನಡ್ಡಾ ಫುಲ್ ಕ್ಲಾಸ್ ಅನ್ನ ಮಾಡಿದ್ದಾರೆ.